ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to N T A fashions Kannada. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆಗೆ ಸಿಂಪಲ್ ಆ್ಯಂಡ್ ಈಸಿಯಾಗಿ ಫಾಲ್ ಆ್ಯಂಡ್ ಜಿಗ್ಜಾಗ್ ಸ್ಟಿಚ್ ಮಾಡ್ಕೊಳ್ಳೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ.
ಈ ಥರ ಮೊದಲು ಬಿಗಿನರ್ಸು ಫಾಲ್ ಹಾಕೋದನ್ನು ಸ್ಟಿಚ್ ಮಾಡ್ಕೊಳ್ಳೋದು ಕಲ್ತ್ಕೊಂಡಿದ್ದೀರಿ ಅಂದರೆ ಈಸಿಯಾಗಿ ನೀವು ಒನ್ ಡೇಗೆ ಒಂದು ಫೈವ್ ಹಂಡ್ರೆಡ್ವರೆಗೂ ನೀವು ಅರ್ನ್ ಮಾಡ್ಕೊಳ್ಬೋದು.
ಸ್ಯಾರಿಗೆ ಫಾಲು ಜಿಗ್ಜಾಗ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಟೈಮ್ ಏನು ಹಿಡಿಯೋದಿಲ್ಲ ಫ್ರೆಂಡ್ಸ್. ಒಂದು ಹತ್ತು ನಿಮಿಷದಲ್ಲಿ ನಾವು ಸ್ಟಿಚ್ ಮಾಡ್ಕೊಳ್ಬೋದು. ಹತ್ತು ನಿಮಿಷಕ್ಕೆ ಒಂದು ಸೀರೆಗೆ ನಾವು ಫಾಲು ಜಿಗ್ಜಾಗು ಸ್ಟಿಚ್ ಮಾಡ್ಕೊಳ್ಬೋದು ಅಂದರೆ ಒಂದು ದಿನಕ್ಕೆ ನೀವೇನೇ ಅಂದಾಜು ಮಾಡ್ಕೊಳ್ಳಿ ಎಷ್ಟು ಸೀರೆಗೆ ನೀವು ಜಿಗ್ಜಾಗು ಫಾಲು ಸ್ಟಿಚ್ ಮಾಡ್ಕೊಳ್ಬೋದು ಅಂತ. ನಾನಿವತ್ತು ಈ ವಿಡಿಯೋದಲ್ಲಿ ಬಿಗಿನರ್ಸ್ಗೂ ಸಹ ಅರ್ಥ ಆಗೋ ರೀತಿಯಲ್ಲಿ ಜಿಗ್ಜಾಗು ಫಾಲ್ ಸ್ಟಿಚ್ ಮಾಡ್ಕೊಳ್ಳೋದನ್ನು ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಫ್ರೆಂಡ್ಸ್. ಮೊದಲಿಗೆ ನಾವಿಲ್ಲಿ ಸ್ಯಾರಿಗೆ ಸೈಡ್ಸು ಜಿಗ್ಜಾಗ್ ಮಾಡ್ಕೊಳ್ಬೇಕು. ನೋಡಿ, ನಿಮ್ಮ ಹತ್ರ ಜಿಗ್ಜಾಗ್ ಮಿಷಿನ್ ಇದೆ ಅಂದರೆ ನೀವು ಜಿಗ್ಜಾಗ್ ಮಾಡ್ಕೊಳ್ಳಿ. ಎಲ್ಲರ ಹತ್ರನೂ ಸಹ ಜಿಗ್ಜಾಗ್ ಮಿಷಿನ್ ಅನ್ನೋದು ಅವೈಲೇಬಲ್ ಇರೋದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾರ್ಮಲ್ ಮಿಷಿನ್ ಇದ್ದರೆ ನಾರ್ಮಲ್ ಮಿಷಿನಲ್ಲೇ ನಾವು ಸಣ್ಣದಾಗಿ ಜಿಗ್ಜಾಗ್ ಮಾಡಿಕೊಂಡಾಗ ಯಾವ ಥರ ಬರುತ್ತೆ ಅದೇ ಥರ ಸ್ಟಿಚ್ ಮಾಡ್ಕೊಳ್ಳೋದನ್ನು ನಾನು ಹೇಳ್ಕೊಡ್ತೀನಿ. ನೋಡಿ, ಇಲ್ಲಿ
ಜಿಗ್ಜಾಗ್ ಆಗಲಿ ನಾವು ಸೈಡ್ಸ್ ಸ್ಟಿಚ್ ಮಾಡ್ಕೊಳ್ಳೋದಾಗಲಿ ಫಾಲ್ ಮಾಡ್ಕೊಳ್ಳೋದಾಗಲಿ ಉಲ್ಟಾ ಸೈಡ್ಗೆ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಮೊದಲು ಸೀರೆನ ಉಲ್ಟಾ ಸೀದಾನ ಚೆಕ್ ಮಾಡಿಕೊಂಡು ಉಲ್ಟಾ ಸೈಡ್ಗೆ ಹಾಕ್ಕೊಳ್ಬೇಕು. ಉಲ್ಟಾ ಸೈಡ್ಗೆ ಹಾಕ್ಕೊಂಡು ನಾರ್ಮಲ್ ಮಿಷಿನಲ್ಲಿ ನೀವು ಸ್ಟಿಚ್ ಮಾಡ್ಕೊಳ್ಳೋದಾದರೆ ಈ ಸೈಡ್ಸು ಸಣ್ಣದಾಗಿ ನೀವು ಫೋಲ್ಡ್ ಮಾಡ್ಕೊಳ್ಬೇಕು. ಎಷ್ಟು ಸಣ್ಣದಾಗಿ ನಿಮಗೆ ಫೋಲ್ಡ್ ಮಾಡ್ಕೊಳ್ಳೋದಕ್ಕಾಗುತ್ತೋ ಅಷ್ಟು ಸಣ್ಣದಾಗಿ ನೀವು ಈ ಥರ ಡಬಲ್ ಫೋಲ್ಡ್ ಮಾಡ್ಕೊಳ್ಬೇಕು. ಈ ಥರ ಡಬಲ್ ಫೋಲ್ಡ್ ಮಾಡಿಕೊಂಡು ಎಡ್ಜ್ಗೆ ನೀವು ಸ್ಟಿಚ್ ಹಾಕ್ಕೊಳ್ಬೇಕು. ನೋಡಿ, ಈ ಥರ ತುಂಬಾ ಸಣ್ಣದಾಗಿ ನೀವು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಎಷ್ಟು ಸಣ್ಣದಾಗಿ ನೀವು ಸ್ಟಿಚ್ ಮಾಡ್ಕೊಳ್ತೀರೋ ಅಷ್ಟು ಲುಕ್ ನಿಮಗೆ ಚೆನ್ನಾಗಿರುತ್ತೆ. ಈ ಥರ ಫೋಲ್ಡ್ ಮಾಡಿಕೊಂಡು ಮೊದಲಿಗೆ ರಫ್ ಸ್ಟಿಚ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಈ ಥರ ರಫ್ ಸ್ಟಿಚ್ ಹಾಕ್ಕೊಂಡು ಈಗ ನಾವು ಈ ಥರ ಸಣ್ಣದಾಗಿ ಫೋಲ್ಡ್ ಮಾಡಿಕೊಂಡು ಎಡ್ಜ್ಗೆ ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು.
ಸೀರೆಗೆ ಸೈಡ್ಸು ಜಿಗ್ಜಾಗ್ ಮಿಷಿನಲ್ಲಿ ಜಿಗ್ಜಾಗ್ ಮಾಡ್ಕೊಳ್ಳೋದು ಯಾವ ಥರ ಅಂತಲೂ ಸಹ ನಾನು ಹಿಂದಿನ ವಿಡಿಯೋಗಳಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾರಿಗಾದರೂ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ.
ಬಿಗಿನರ್ಸ್ ಆದರೆ ಈ ಥರ ಸ್ಟಿಚ್ ಮಾಡ್ಕೊಳ್ಳೋವಾಗ ಸ್ವಲ್ಪ ಸ್ವಲ್ಪ ದೂರ ನೀವು ಈ ಥರ ಫೋಲ್ಡ್ ಮಾಡಿಕೊಂಡು ಹಿಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ.
ನೋಡಿ, ನಾನು ಈ ಥರ ಸೈಡ್ಸನ್ನು ನಾನು ಸ್ಟಿಚ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ಎಷ್ಟು ಸಣ್ಣದಾಗಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಜಿಗ್ಜಾಗ್ ಮಾಡ್ಕೊಂಡಾಗ ನಮಗೆ ಎಷ್ಟು ಸಣ್ಣದಾಗಿ ನಾವು ಹಿಡ್ಕೊಂಡು ಸ್ಟಿಚ್ ಮಾಡ್ಕೊಳ್ತೀವೋ ಅಷ್ಟು ಸಣ್ಣದಾಗಿ ನಾವು ಹಿಡ್ಕೊಂಡು ಈ ಥರ ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ನೀವು ಎರಡೂ ಸೈಡು ಸ್ಟಿಚ್ ಮಾಡ್ಕೊಳ್ಬೇಕಾದ್ರೆ ಸ್ಯಾರಿನಲ್ಲಿ ಇದೇ ಥರ ಸ್ಟಿಚ್ ಮಾಡ್ಕೊಳ್ಳಿ. ಈ ಸ್ಯಾರಿನಲ್ಲಿ ಒಂದು ಸೈಡು ಟಸಲ್ಸ್ ಅನ್ನೋದು ಬಂದಿದೆ ಫ್ರೆಂಡ್ಸ್. ನೋಡಿ, ಇನ್ನೊಂದು ಸೈಡಲ್ಲಿ ಈ ಥರ ಟಸಲ್ಸ್ ಬಂದಿದೆ. ಒಂದೇ ಸೈಡು ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೀವು ಎರಡೂ ಕಡೆ ಸ್ಟಿಚ್ ಮಾಡ್ಕೊಳ್ಬೇಕಾದ್ರೆ ಎರಡೂ ಕಡೆನೂ ಸ್ಟಿಚ್ ಮಾಡ್ಕೊಳ್ಳಿ. ಈ ಥರ ಸ್ಟಿಚ್ ಮಾಡಿಕೊಂಡು ಈಗ ನಾವು ಫಾಲನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಫಾಲ್ ಸ್ಟಿಚ್ ಮಾಡ್ಕೊಳ್ಳೋದಕ್ಕೂ ಸಹ ನಾವು ಈ ಥರ ಉಲ್ಟಾ ಸೈಡ್ಗೆ ಸೀರೆನ ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಂಡು
ಸೀರೆನಲ್ಲಿ ಬಾರ್ಡರ್ ಬಂದಿರುತ್ತಲ್ಲ, ಆ ಬಾರ್ಡರ್ನು ನಾವು ಚೆಕ್ ಮಾಡ್ಕೊಳ್ಬೇಕು. ಮೇಲೆ ಕೆಳಗಡೆ ಅನ್ನೋದು ನಾವು ನೋಡ್ಕೊಳ್ಬೇಕು ಫ್ರೆಂಡ್ಸ್. ಮೇಲೆ ಬರೋ ಪಾರ್ಟಲ್ಲಿ ನಾವು ಪಾಲನ್ನು ಸ್ಟಿಚ್ ಮಾಡ್ಕೊಳ್ಬಾರ್ದು. ಕೆಳಗಡೆಗೆ ಯಾವ ಪಾರ್ಟ್ ಬರುತ್ತೆ ಆ ಪಾರ್ಟ್ ಕಡೆ ನಾವು ಪಾಲನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಇದನ್ನು ಸಹ ನೀವು ಚೆಕ್ ಮಾಡಿಕೊಂಡೇ ಫಾಲ್ ಸ್ಟಿಚ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ಈ ಫಾಲು ನಾವು ಸ್ಯಾರಿ ಯಾವ ಕಲರ್ ಇರುತ್ತೆ ಅದೇ ಕಲರ್ ಫಾಲನ್ನು ನಾವು ತಗೊಳ್ಬೇಕು.
ಈ ಫಾಲನ್ನು ನಾವು ಸೀರೆಗೆ ಸ್ಟಿಚ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ಒಂದು ಐದು ನಿಮಿಷ ನೀರಲ್ಲಿ ನೆನೆಸ್ಬಿಟ್ಟು ಒಣಗಿಸಿ ಆಮೇಲೆ ನಾವು ಐರನ್ ಮಾಡಿ ಇಟ್ಕೊಳ್ಬೇಕು. ಐರನ್ ಮಾಡಿ ಇಟ್ಕೊಂಡು ಆಮೇಲೆ ನಾವು ಫಾಲನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ನಾನು ಆಲ್ರೆಡಿ ನೆನೆಸಿ ಐರನ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನಾವು ಫಾಲನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಫಾಲ್ ಸ್ಟಿಚ್ ಮಾಡ್ಕೊಳ್ಳೋವಾಗ ಈ ಫಾಲ್ನು ಸಹ ನಾವು ಉಲ್ಟಾ ಸೀದಾನ ನೋಡ್ಕೊಳ್ಬೇಕು. ಉಲ್ಟಾ ಸೀದಾ ನೋಡಿಕೊಂಡು ಉಲ್ಟಾ ಸೈಡು ಕೆಳಗಡೆ ಹೋಗೋ ಥರ ನಾವು ಹಾಕ್ಕೊಳ್ಬೇಕು. ಈ ಥರ ಉಲ್ಟಾ ಸೈಡ್ ಇಟ್ಕೊಂಡು ನಾವು ಈ ಕಡೆ ಎಡ್ಜಸ್ ಅನ್ನೋದು ಒಂದು ಹಾಫ್ ಇಂಚು ಈ ಥರ ಒಳಗಡೆಗೆ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಫಾಲು ನಾವು ಸ್ಯಾರಿಗೆ ಎಲ್ಲಿಂದ ಸ್ಟಿಚ್ ಮಾಡ್ಕೊಳ್ಬೇಕು ಅಂದರೆ ಒಂದು ಹತ್ತರಿಂದ ಹನ್ನೆರಡು ಇಂಚಷ್ಟು ಗ್ಯಾಪನ್ನು ಬಿಟ್ಟು ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಟೇಪ್ ಇದ್ದರೆ ನೀವು ಟೇಪಲ್ಲಿ ಮೆಜರ್ ಮಾಡಿಕೊಂಡು ಇಟ್ಕೊಳ್ಳಿ, ಇಲ್ಲಾಂದರೆ ನೋಡಿ ನಾನು ಕೈ ಅಳತೆನ ತಗೊಂಡು ಈ ಥರ ಮಾರ್ಕ್ ಮಾಡ್ಕೊಳ್ತೀನಿ. ನೋಡಿ, ಕೈ ಅಳತೆನ ಈ ಥರ ಇಟ್ಕೊಂಡು ಒಂದು ಎರಡು ಈ ಥರ ನಾನು ಯಾವಾಗಲೂ ಇದೇ ಥರ ನಾನು ಕೈ ಅಳತೆ ಇಟ್ಕೊಂಡೆ ನಾನು ಫಾಲನ್ನು ಸ್ಟಿಚ್ ಮಾಡ್ಕೊಳ್ತೀನಿ. ಎರಡು ಕೈ ಅಳತೆಗೆ ನಾನು ಈ ಥರ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಫಾಲನ್ನು ಸ್ಟಿಚ್ ಮಾಡ್ಕೊಳ್ತೀನಿ. ನೀವು ಈ ಥರನೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ಟೇಪಲ್ಲೂ ಸಹ ನೀವು ಮೆಜರ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಬೋದು. ಈಗ ನಾವು ಇಲ್ಲಿಂದ ಫಾಲನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಫಾಲನ್ನು ಈ ಥರ ಇಟ್ಕೊಂಡು ಸೀರೆ ಎಡ್ಜ್ಗೆ ಫಾಲನ್ನು ಇಟ್ಕೊಂಡು ಈ ಎಡ್ಜಲ್ಲೇ ನಾವು ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು. ಮೊದಲಿಗೆ ಈ ಕಡೆ ಅನ್ನೋದು ಈಸಿಯಾಗಿ ಯಾರಾದರೂ ಸ್ಟಿಚ್ ಮಾಡ್ಕೊಳ್ಬಿಡ್ತಾರೆ ಫ್ರೆಂಡ್ಸ್. ಆದರೆ ಈ ಕಡೆ ಸ್ಟಿಚ್ ಮಾಡ್ಕೊಳ್ಳೋವಾಗೆ ತುಂಬ ಜನಕ್ಕೆ ಪ್ರಾಬ್ಲಮ್ಸ್ ಅನ್ನೋದು ಬರ್ತಾ ಇರುತ್ತೆ. ಆ ಥರ ಪ್ರಾಬ್ಲಮ್ಸ್ ಬರದೆ ಪರ್ಫೆಕ್ಟಾಗಿ ಯಾವ ಥರ ಫಾಲ್ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ಕೊಡ್ತೀನಿ. ಈಗ ಇಲ್ಲಿಂದ ನಾನು ಎಡ್ಜ್ಗೆ ಸ್ಟಿಚ್ ಮಾಡ್ಕೊಳ್ತಾ ಬರ್ತೀನಿ. ಈ ಥರ ಸ್ಟಿಚ್ ಮಾಡ್ಕೊಳ್ಳೋವಾಗ ಸ್ಟಾರ್ಟಿಂಗಲ್ಲಿ ನಾವು ರಫ್ ಸ್ಟಿಚ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು.
ನೋಡಿ, ಈ ಥರ ನಾವು ಇಲ್ಲಿವರೆಗೂ ಸ್ಟಿಚ್ ಮಾಡ್ಕೊಂಡು ಬಂದು ಈ ಕಡೆ ಎಡ್ಜಲ್ಲೂ ಸಹ ಫಾಲನ್ನು ನಾವು ಒಂದು ಹಾಫ್ ಇಂಚ್ ಒಳಗಡೆಗೆ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಎಡ್ಜಲ್ಲೂ ಸಹ ರಫ್ ಸ್ಟಿಚ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನಾವು ಒಂದು ಸೈಡು ಫಾಲನ್ನು ಸ್ಟಿಚ್ ಮಾಡಿಕೊಂಡು ಈಗ ಇನ್ನೊಂದು ಸೈಡು ನಾವು ಫಾಲ್ ಸ್ಟಿಚ್ ಮಾಡ್ಕೊಳ್ಬೇಕು. ಕಸ್ಟಮರು ನಿಮಗೆ ಈ ಕಡೆ ಎಮ್ಮಿಂಗ್ ಮಾಡಬೇಕು ಅಂತ ಏನಾದರೂ ಹೇಳಿದರೆ ನೀವು ಎಮ್ಮಿಂಗ್ ಮಾಡ್ಕೊಳ್ಳಿ. ಎಮ್ಮಿಂಗ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ನೀವು ಒಂದ್ಸಲ ದೊಡ್ಡ ಸ್ಟಿಚ್ಚನ್ನು ಹಾಕ್ಕೊಂಡು ಆಮೇಲೆ ಎಮ್ಮಿಂಗನ್ನು ಮಾಡ್ಕೊಳ್ಳಿ, ಆವಾಗ ನಿಮಗೆ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಇಲ್ಲ ನಿಮಗೆ ಸ್ಟಿಚ್ ಮಾಡೋಕ್ಕೆ ಹೇಳಿದ್ದಾರೆ ಅಂದರೆ ನೀವು ಡೈರೆಕ್ಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನಾನಿಲ್ಲಿ ಡೈರೆಕ್ಟಾಗಿ ಸ್ಟಿಚ್ ಮಾಡಿ ತೋರಿಸ್ತೀನಿ. ಈ ಸ್ಟಿಚ್ ಮಾಡ್ಕೊಳ್ಳೋವಾಗಲೇ ಈ ಸೀರೆನಲ್ಲಿ ಪ್ರಾಬ್ಲಮ್ಸ್ ಅನ್ನೋದು ಬರ್ತಾ ಇರುತ್ತೆ ಫ್ರೆಂಡ್ಸ್. ಸೀರೆ ಅನ್ನೋದು ಯಾವುದೇ ಥರ ಕ್ಲಾತ್ ಆದರೂ ಸಹ ಕೆಲವರು ಸ್ಟಿಚ್ ಮಾಡ್ಕೊಂಡಾಗ ನೋಡಿ ಈ ಕಡೆ ಟಾಪ್ ಸೈಡಲ್ಲಿ ಈ ಥರ ಎಳ್ದಂಗೆ ಬರ್ತಾ ಇರುತ್ತೆ ಒಂದು ಸೈಡು. ಈ ಥರ ಬರ್ದಂಗೆ ನಾವು ಪರ್ಫೆಕ್ಟಾಗಿ ಸ್ಟಿಚ್ ಮಾಡ್ಕೊಳ್ಬೇಕಾದ್ರೆ ನಾನು ಹೇಳೋ ಟಿಪ್ಪನ್ನು ಫಾಲೋ ಮಾಡಿ ನೀವು ಸ್ಟಿಚ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಜನಕ್ಕೆ ಇದೇ ಥರ ಪ್ರಾಬ್ಲಮ್ಸ್ ಅನ್ನೋದು ಜಾಸ್ತಿ ಬರ್ತಾ ಇರುತ್ತೆ. ನೋಡಿ, ಈ ಥರ ಸೀರೆನ ನೀಟಾಗಿ ಸರಿ ಮಾಡ್ಕೊಳ್ಳಿ. ಫಾಲು ಸೀರೆನಲ್ಲಿ ರಿಂಕಲ್ಸ್ ಅನ್ನೋದು ಇರದೆ ನೀಟಾಗಿ ಈ ಥರ ಸರಿ ಮಾಡ್ಕೊಳ್ಬೇಕು. ಈ ಥರ ಸರಿ ಮಾಡಿಕೊಂಡು ನೋಡಿ, ಈ ಥರ ಗುಂಡ್ ಪಿನ್ಸನ್ನು ತಗೊಳ್ಳಿ. ಸ್ಟೋರ್ಗಳಲ್ಲಿ ಈ ಥರ ಗುಂಡ್ ಪಿನ್ಸ್ ಅನ್ನೋದು ಒಂದು ಹತ್ತು ರೂಪಾಯಿಗೆ ಸಿಗುತ್ತೆ ಫ್ರೆಂಡ್ಸ್. ಈ ಥರದ್ದನ್ನು ತಗೊಳ್ಳಿ. ನೋಡಿ, ಸೀರೆನ ಈ ಥರ ನೀಟಾಗಿ ಹಾಕ್ಕೊಂಡು ಈ ಗುಂಡ್ ಪಿನ್ಸನ್ನು ತಗೊಂಡು ನೋಡಿ ಈ ಥರ ಈ ಎಡ್ಜಲ್ಲಿ ನೀಟಾಗಿ ಈ ಥರ ಸ್ಯಾರಿ ಫಾಲು ಸರಿ ಮಾಡಿಕೊಂಡು ಅಲ್ಲಲ್ಲಿ ನಾವು ಗುಂಡ್ ಪಿನ್ಸನ್ನು ಹಾಕ್ಕೊಳ್ತಾ ಹೋಗಬೇಕು ಎಡ್ಜ್ವರೆಗೂ. ಈ ಥರ ನಿಮಗೆ ಮಿಷಿನ್ ಮೇಲೆ ಹಾಕ್ಕೊಳಕ್ಕೆ ಬರಲಿಲ್ಲ ಅಂದರೆ ನೆಲದ ಮೇಲೆ ನೀವು ಹಾಕ್ಕೊಂಡು ಈ ಥರ ಗುಂಡ್ ಪಿನ್ಸನ್ನು ಹಾಕ್ಕೊಳ್ಳಿ. ನೋಡಿ, ಈ ಥರ ನಾವು ಎಡ್ಜ್ವರೆಗೂ ಗುಂಡ್ ಪಿನ್ಸನ್ನು ಅಲ್ಲಲ್ಲಿ ಒಂದೊಂದನ್ನು ಈ ಥರ ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಂಡು ಈಗ ಈ ಕಡೆ ಎಡ್ಜಿಂದ ನಾವು ಸ್ಟಿಚ್ ಮಾಡ್ಕೊಳ್ತಾ ಬರೋಣ.
ಇಲ್ಲಿವರೆಗೂ ಸ್ಟಿಚ್ ಮಾಡಿಕೊಂಡು ಈ ಥರ ತಿರುಗಿಸ್ಕೊಂಡು ಈ ಕಡೆ ಎಡ್ಜಲ್ಲಿ ನಾವು ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು.
ಈ ಥರ ಸ್ಟಿಚ್ ಮಾಡ್ಕೊಳ್ಳೋವಾಗ ಈ ಥರ ಒಂದು ಕೈ ಸಪೋರ್ಟ್ ತಗೊಂಡು ಹಿಂದೆ ನಾವು ಸ್ವಲ್ಪ ಎಳ್ದಂಗೆ ಹಿಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು.
ಇಲ್ಲಿವರೆಗೂ ಸ್ಟಿಚ್ ಮಾಡ್ಕೊಂಡು ಬಂದು ಈಗ ಇದನ್ನು ಈ ಥರ ತಿರುಗಿಸ್ಕೊಂಡು ಈ ಕಡೆ ಎಡ್ಜ್ಗೆ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನಾವು ಸ್ಟಿಚ್ಚನ್ನು ಹಾಕ್ಕೊಂಡು ಈಗ ಈ ಗುಂಡ್ಪಿನ್ಸನ್ನು ನಾವೀಗ ತೆಗೆದುಬಿಡಬೇಕು. ನೋಡಿ, ನಾನಿಲ್ಲಿ ಎಷ್ಟು ನೀಟಾಗಿ ಫಾಲ್ ಅನ್ನೋದು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಯಾವುದೇ ಥರ ರಿಂಕಲ್ಸ್ ಆಗಲಿ ಕ್ರಾಸ್ ಬರೋದಾಗಲಿ ಬಂದಿಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ನೀಟಾಗಿದೆ. ಟಾಪ್ ಸೈಡ್ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ಟಾಪ್ ಸೈಡಲ್ಲಿ ಸೀರೆಗೆ ನಮಗೆ ಯಾವುದೇ ಥರ ಕ್ರಾಸ್ ಆಗಲಿ ರಿಂಕಲ್ಸ್ ಆಗಲಿ ಯಾವುದೇ ಥರ ಬಂದಿಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ನೀಟಾಗಿದೆ. ನೋಡಿ ಟಾಪ್ ಸೈಡಲ್ಲಿ ನಮಗೆ ಯಾವ ಥರ ಕಾಣಿಸ್ತಾ ಇದೆ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ನೀಟಾಗಿ ನಾನು ಫಾಲನ್ನು ಸ್ಟಿಚ್ ಮಾಡಿ ತೋರಿಸಿದ್ದೀನಿ. ಇದೇ ಮೆಥಡಲ್ಲಿ ನೀವು ಸ್ಟಿಚ್ ಮಾಡ್ಕೊಳ್ಳಿ, ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ ಫ್ರೆಂಡ್ಸ್.
ಈ ಥರ ನೀವು ನೀಟ್ ಫಿನಿಶಿಂಗ್ ಕೊಟ್ಟು ಸ್ಟಿಚ್ ಮಾಡಿ ಕೊಟ್ಟಿದ್ದೀರಿ ಅಂದರೆ ಕಸ್ಟಮರು ಸಹ ನಿಮ್ಮ ಹತ್ರನೇ ಬಂದು ಸ್ಟಿಚ್ ಮಾಡ್ಕೊಳ್ತಾರೆ. ಈ ಥರ ನೀವು ಫಾಲ್ ಸ್ಟಿಚ್ ಮಾಡಿನೂ ಸಹ ಒಂದು ದಿನಕ್ಕೆ ಐನೂರರಿಂದ ಆರುನೂರು ರೂಪಾಯಿ ಸಹ ನೀವು ಅರ್ನ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ನಾನು ಹೇಳ್ಕೊಟ್ಟಿರೋ ಈ ಟಿಪ್ಪನ್ನು ನೀವು ಯೂಸ್ ಮಾಡಿಕೊಂಡು ಫಾಲ್ ಸ್ಟಿಚ್ ಮಾಡ್ಕೊಳ್ಳಿ, ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಈಸಿಯಾಗಿ ಜಿಗ್ಜಾಗು ಫಾಲ್ ಸ್ಟಿಚ್ ಮಾಡ್ಕೊಳ್ಳೋದು ಯಾವ ಥರ ಅಂತ ನಾನು ಹೇಳ್ಕೊಟ್ಟಿದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆಯೇ ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅಂತ ಅನಿಸಿದ್ರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.